ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಾಂ, ಹಲೋ ಸರ್.
ಹಲೋ.
ಹಾಂ, ಇದೊಂದು ಕಾರ್ ಹಾಕಿದ್ರಲ್ಲ ಸರ್?
ಹೌದು ಸರ್.
ಯಾವ್ದು ಐತ್ರಿ ಸರ್ ಇದು?
Datsun Redi Go automatic.
Okay, automatic ವೆಹಿಕಲ್ಲಾ?
ಹೌದು.
ಓಕೆ, ಓನರ್ ಎಷ್ಟಿದೆ ಸರ್ ಇದಕ್ಕೆ?
ಸೆಕೆಂಡ್.
ಸೆಕೆಂಡ್ ಓನರಲ್ಲಿರೋದು, ತೊಗೊಳೋರು ತರ್ಡಾ?
ಹೌದು.
ಮಾಡಲ್ ಸರ್?
18.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ, FC, insurance?
Yes sir.
Okay, helmet ಇದೆ ಸರ್ ಇನ್ಸೂರೆನ್ಸು?
ಇನ್ಶೂರೆನ್ಸ್ ಇದೆ ಸರ್, ಒಂದು 5-6 ತಿಂಗಳಿದೆ.
ಓಕೆ, ಟೈರ್ ಕಂಡೀಷನ್ ಹೆಂಗಿದೆ ಸರ್ ಬ್ಯಾಕ್ ಸೈಡ? ಮುಂದ್ಗಡೆ ಹೊಸ ಟೈರ್ ಇದೆಯಾ?
ಎಲ್ಲ ಹೊಸ್ತು. ಹೊಸ್ತಿದೆ, ಹೌದು.
ಓಕೆ, ರನ್ನಿಂಗ್ ಎಷ್ಟು ಆಗೈತೆ ರೀ ಸರ್?
19,000.
19,000 ಅಷ್ಟೇ ಆಗೈತೆ ರೀ?
ಅಷ್ಟೇ ಆಗಿದೆ.
ಓಕೆ, ಮತ್ತು ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂಟು, ಸ್ಕ್ರಾಚು, ಟಿಂಕ್ರಿಂಗ್ ಕೆಲಸ ಏನಾರು ಇದೆಯಾ?
ಹ್ಞೂ. ಏನಿಲ್ಲ, ಸೂಪರ್ ಇದೆ ಗಾಡಿ.
ಓಕೆ ಸರ್, ಮತ್ತು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ಅದೇ ಕಂಪನಿಯಿಂದ ಬಂದದ್ದೇ ಮಾತ್ರ ಇರೋದು. AC, power steering, power window, central lock, music system.
ಹ್ಞೂ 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 ಹ್ಞೂ. Okay, ಎಲ್ಲ ಆ್ಯಕ್ಟಿವಲ್ಲೇ ಇರೋದು ವರ್ಕಲ್ಲಿ?
ಎಲ್ಲ ವರ್ಕಿಂಗ್ ಇದೆ.
ಓಕೆ ರೀ ಸರ್, ಏನು ಕೊಡ್ತೈತ್ರಿ ಸರ್ ಮೈಲೇಜ್ ನಿಮ್ಮ ಕೈಯಾಗಿದು?
Mileage 20+.
Okay, petrol ವೇರಿಯಂಟಾ, ಡೀಸೆಲ್ ವೇರಿಯಂಟಾ?
Petrol.
Okay sir, seat covers ಎಲ್ಲ ಕರೆಕ್ಟಾಗಿದೆಯಾ?
ಸೂಪರ್.
ಓಕೆ, ಮತ್ತು ಇಂಜನ್ ಕಂಡೀಷನ್, ಗಾಡಿ ಬಾಡಿ ಕಂಡೀಷನ್ ಎಲ್ಲ ಹೇಗೈತೆ ಸರ್?
ಎಲ್ಲ ಭಾಳ ಚೆನ್ನಾಗಿದೆ ಸರ್, ಒಳ್ಳೆ ಸ್ಮೂತ್ ಇದೆ ಇಂಜಿನ್.
ಹಾಂ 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 ಓಕೆ.
ಹ್ಞೂ, ಹೌದು.
ಇವಾಗ ಲೋನಲ್ಲಿ ಐತೆ, ಫುಲ್ ಕ್ಯಾಶ್ ಆಗೈತೆ ಸರ್ ಇದು?
Full cash.
Okay, ಏನು ಹೇಳತ್ತೀರಿ ಸರ್ ಇದಕ್ಕೆ ರೇಟ್?
ರೇಟ್ ಇದಕ್ಕೆ 2.70.
2,70,000 ಹೇಳತ್ತೀರಿ?
ಹಾಂ.
ಹಾಂ, ಕೊಡೋ ರೇಟ್ ರೀ ನಮ್ಮ ಕಡೆಯಿಂದ ಬಂದವ್ರಿಗೆ?
2.55 ಲಾಸ್ಟ್.
2,55,000 ಕೊಡ್ತೀರಾ?
ಹಾಂ.
ಓಕೆ, ಫೈನಲ್ ರೇಟ್ ಏನು ಸರ್? ಏನು ಬಂದರೆ ಇನ್ನೂ ಸ್ವಲ್ಪ ಮಾಡಿ ಕೊಡ್ತೀರಾ ಹೆಚ್ಚು ಕಡಿಮೆ?
ನೋಡುವ ನೋಡುವ, ಬರಲಿ ಬರಲಿ, ಪಾರ್ಟಿ ಬರಲಿ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೇನೆ.
ಹಾಂ. ಮಾಡಿಕೊಡ್ತೀರಾ ಅದರಲ್ಲಿ ಎರಡು ಐವತ್ತೈದರಲ್ಲಿ ಇನ್ನೂ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ಹಾಂ. ಹಾಂ, ಮಾಡಿಕೊಡ್ತೇನೆ ಮಾಡಿಕೊಡ್ತೇನೆ.
ಓಕೆ ಸರ್, ತಮ್ಮ ಲೊಕೇಶನು?
ಹಾಂ, ಪುತ್ತೂರು ಟೌನ್ ಸರ್, ಸಿಟಿ.
ಟೌನಾ?
ಹಾಂ.
ಓಕೆ, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹೌದು ಸರ್.
ಓಕೆ, ಅಪ್ಡೇಟ್ ಮಾಡ್ತೀನಿ ಸರ್, ನೋಡಿ ಕೊಡಿ ಆದಷ್ಟು, ಓಕೆನಾ?
ಆಯ್ತು sir, okay okay.
Okay, thank you sir.
ಹಾಂ.